ಯುದ್ಧ ಆರಂಭ ಮಾಡ್ಲಿಕ್ಕೂ ಮುಂಚೆ ಏನೇನೆಲ್ಲ ಮಾಡಬಹುದು, ಏನೇನೆಲ್ಲ ಪಾಸಿಬಿಲಿಟೀಸ್ ಇದಾವೆ, ಅದೆಲ್ಲವನ್ನೂ ಕೂಡ ಭಾರತ ಮಾಡ್ತಾ ಇದೆ. ಎಲ್ಲಾ ರೀತಿಯಲ್ಲೂ ಕೂಡ ಅಟ್ಯಾಕ್ ಮಾಡ್ತಾ ಇರುವಂಥದ್ದು ಯುದ್ಧ ಮಾಡೋದೊಂದನ್ನ ಬಿಟ್ಟು. ಯುದ್ಧಕ್ಕೂ ಮುಂಚೆ ಅವರನ್ನು ಯಾವ ರೀತಿಯಾಗಿ ಸೈಲೆಂಟ್ ಮಾಡ್ಬೋದು, ಅವರನ್ನ ಕಾಡಿಸ್ಬೋದು, ನರಳಿಸ್ಬೋದು, ಮೆಂಟಲಿ ಅವರನ್ನ ಸ್ಟ್ರೆಸ್ ಮಾಡ್ಬೋದು, ಮೆಂಟಲಿ ಅವ್ರನ್ನ ಡೆಸ್ಟ್ರಾಯ್ ಮಾಡ್ಬೋದು, ಅದೆಲ್ಲವನ್ನೂ ಕೂಡ ಭಾರತ ಮಾಡ್ತಾ ಇರುವಂಥದ್ದು ಪಾಕಿಸ್ತಾನಕ್ಕೆ. ಇದೇ ಸಂದರ್ಭದಲ್ಲಿ ಮೋದಿ ಹೇಳಿದಂತೆ ಹುಡುಕಿ ಹುಡುಕಿ ಹೊಡಿತೀವಿ ಅಂತ ಹೇಳಿದ್ರಲ್ಲ, ಅದೇ ಕೆಲಸವನ್ನ ಮಾಡ್ಲಾಗ್ತಾ ಇದೆ. pahalgam ದಾಳಿಗೆ ಭಾರತದಿಂದ ಪ್ರತೀಕಾರ ಒಂದೊಂದೇ ಹೆಜ್ಜೆಯನ್ನ ಇಡ್ಲಾಗ್ತಾ ಇರುವಂಥದ್ದು, ಒಂದೊಂದೇ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ ಭಾರತ. ದಾಳಿ ಮಾಡಿದ ಉಗ್ರರಿಗಾಗಿ ನಿರಂತರವಾದಂತ ಶೋಧವನ್ನ ಮಾಡ್ಲಾಗ್ತಾ ಇದೆ. ಫಸ್ಟ್ ಇಲ್ಲಿರುವಂತವ್ರನ್ನ ಹೊಡೆದಾಕುವಂತ ಕೆಲಸವನ್ನ ಮಾಡ್ಲಾಗ್ತದೆ, ಅವರಿಗೆ ಸಂಬಂಧಪಟ್ಟಂತ ಆಸ್ತಿ ಪಾಸ್ತಿಯನ್ನ ನಾಶಪಡಿಸುವಂತ ಕೆಲಸವನ್ನ ಮಾಡ್ಲಾಗ್ತದೆ. 8 ಉಗ್ರರ ಮನೆಗಳನ್ನ ಸರ್ಕಾರ ಉಡಿಸ್ ಮಾಡಿದೆ ಈಗ ಆಲ್ರೆಡಿ. ನಿನ್ನೆ ರಾತ್ರಿ ಇಬ್ಬರ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಅದಕ್ಕೂ ಮುಂಚೆ ಸುಮಾರು 6 ಜನರ ಮನೆಯನ್ನ ಧ್ವಂಸ ಮಾಡಿತ್ತು ಸೇನೆ. ಬಂಡಿಪೋರದಲ್ಲಿ ಉಗ್ರ ಜಮೀರ್ ಮನೆಯನ್ನ ಧ್ವಂಸ ಮಾಡಲಾಗಿದೆ. ಶೋಪಿಯಾನ್ನಲ್ಲಿ ಉಗ್ರ ಅದ್ನಾನ್ ಶಫಿ ಮನೆಯನ್ನ ಉಡಿಸ್ ಮಾಡಲಾಗಿದೆ. ದಾಳಿ ಮಾಡಿದ ಉಗ್ರ ನಂಟಿರುವಂತ ಕೆಲವರನ್ನ ಬಂಧನ ಕೂಡ ಮಾಡಲಾಗ್ತದೆ. Because ಈ ಒಂದು ದಾಳಿ ಆಗಬೇಕು ಅಂದ್ರೆ ಏಕಾಏಕಿ ಮಾವನ ಮನೆಗೆ ಬಂದಂಗೆ ಬಂದ್ಬಿಟ್ಟು ಇಲ್ಲಿ ಅಟ್ಯಾಕ್ ಮಾಡುವುದಂಗೆ ಆಗಿಲ್ಲ. ಇಲ್ಲಿರುವಂತವರು ಕೂಡ ಅವರಿಗೆ ಶೆಲ್ಟರ್ ಕೊಟ್ಟಿದ್ದಾರೆ, ಅವರಿಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ಮತ್ತೆ ಅವರಿಗೆ ಏನೇನೆಲ್ಲ ಪ್ಲಾನ್ ಮಾಡ್ಬೋದು ಅದೆಲ್ಲದಕ್ಕೂ ಕೂಡ ನೆರವಾಗಿದ್ದಾರೆ. ಆ ಲೋಕಲೈಟ್ಸ್ಗಳು ಯಾರ್ಯಾರು, ಅವರು ಕೂಡ ಒಂದು ರೀತಿಯಾದಂಥ ಉಗ್ರರು, ಅವರನ್ನು ಕೂಡ ಹುಡುಕುವಂತ ಕೆಲಸ ಮಾಡ್ಲಾಗ್ತದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನ ಬಂಧನ ಮಾಡ್ಲಾಗ್ತದೆ. ಎಸ್ಕೇಪ್ ಆದ ಉಗ್ರರ ಬಗ್ಗೆ ತೀವ್ರಗೊಂಡಿರುವಂತದ್ದು ತನಿಖೆ. ಲಷ್ಕರ್ ಹಾಗೂ TRF ಉಗ್ರರಿಗೆ ಕಠಿಣ ಸಂದೇಶವನ್ನ ರವಾನೆ ಮಾಡಲಾಗಿದೆ. ಈಗ ಆಲ್ರೆಡಿ ಲಷ್ಕರ್ನ ಒಬ್ಬ ಉಗ್ರ ಅಲ್ತಾಫ್ ಮೇನ್ ಕಮಾಂಡರ್, ಅವನನ್ನ ಹೊಡೆದಾಕಲಾಗಿದೆ. ಇನ್ನ TRF the resistant force ಅಂತ ಏನಿದೆ, ಅವರ ಆ ಒಂದು ಸಂಘಟನೆಯ ಉಗ್ರನ್ನ ಕೂಡ ಹುಡುಕಲಾಗ್ತದೆ. Because Lashkar ತೊಯ್ಬಾದ ಒಂದು ಪ್ರಾಕ್ಸಿ ಸಂಘಟನೆ ಇದು, ಬೇರೆ ಹೆಸರಲ್ಲಿ ಇಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂಥದ್ದು. ಅವರು ಹೆಂಗ್ ಪತ್ರಗುಟ್ಟು ಹೋಗ್ಬಿಟ್ಟಿದ್ದಾರೆ ಅಂದ್ರೆ ಅಲ್ಲಾನ ಮೇಲಾಣೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳುವಂತ ಲೆವೆಲ್ಗೆ ಬಂದಿದ್ದಾರೆ. ಈ ಮುಂಚೆ ನಾವೇ ಮಾಡಿದ್ದು ಅಂತ ಹೇಳ್ಕೊಂಡಿದ್ರು, ಈಗ ಕಂಪ್ಲೀಟ್ಲಿ ಯೂ ಟರ್ನ್. ನಿನ್ನೆ ರಾತ್ರಿ ಇಬ್ಬರ ಮನೆಯನ್ನ ಧ್ವಂಸ ಮಾಡಿರುವಂತದ್ದು ಸೇನೆಯವರು. ಶೋಫಿಯಾನ್ನ ಉಗ್ರ ಅದ್ನಾನ್ ಶಫಿ ಮನೆ ಹಾಗೂ ಬಂಡಿಪೋರದ ಓರ್ವನ ಮನೆಯನ್ನ ಧ್ವಂಸ ಮಾಡಲಾಗಿದೆ. ನಿರಂತರ ಪ್ರಕ್ರಿಯೆಗೆ ಹೆಜ್ಜೆಯನ್ನ ಇಡ್ತಾ ಇರುವಂತದ್ದು ಭಾರತ. ಇನ್ನು ಪಹಲ್ಗಾಮ್ನಲ್ಲಿ ಉಗ್ರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಇಳಿದಿರುವಂತದ್ದು NIA, ರಾಷ್ಟ್ರೀಯ ತನಿಖಾ ದಳದ ಅಧಿಕಾರಿಗಳು ಇದರ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಹೇಗೆಲ್ಲ ಕಾಂಟ್ಯಾಕ್ಟ್ ಆಗಿದೆ, ಇಲ್ಲಿರುವಂತವ್ರು ಯಾರು ಸಪೋರ್ಟ್ ಮಾಡಿರುವಂತವ್ರು, ಬಂದಿದ್ದಂಥವ್ರು ಯಾರು, ಅವರ ಹಿನ್ನೆಲೆ, ಎಷ್ಟೊಷ್ಟದಿಂದ ಅವರು ಈ ಒಂದು ಉಗ್ರ ಸಂಘಟನೆಯಲ್ಲಿ ಗುರುತಿಸ್ಕೊಂಡಿದ್ದಾರೆ, ಅದೆಲ್ಲದರ ತನಿಖೆಯನ್ನು ಮಾಡಲಾಗುತ್ತೆ. ಘಟನೆಯ ಮಾಹಿತಿಯನ್ನು ಕೂಡ ಸಂಗ್ರಹಿಸ್ತಾ ಇರುವಂತದ್ದು NIA team.
ಒಂದ್ ಕಡೆ ತನಿಖೆ, ಇನ್ನು ಒಂದ್ ಕಡೆ ದಂಡಂ ದಶಗುಣಂ ಅನ್ನುವ ರೀತಿಯಲ್ಲಿ ಸರ್ವ ರೀತಿಯಲ್ಲೂ ಕೂಡ ಅಟ್ಯಾಕ್, ಸರ್ವ ದಿಕ್ಕಿನಲ್ಲೂ ಅಟ್ಯಾಕ್. ಪಾಕಿಸ್ತಾನ ಎಲ್ಲೆಲ್ಲಿ ಕಾಣಿಸುತ್ತೆ ಆ ಎಲ್ಲ ದಿಕ್ಕಿನಿಂದಲೂ ಕೂಡ ಅಟ್ಯಾಕ್ ಮಾಡುವಂತ ಕೆಲಸ. ರಾಜತಾಂತ್ರಿಕವಾಗಿ ನಿಷೇಧ ಇದೆಯಲ್ಲ, ಸಾಕಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗಿದೆಯಲ್ಲ. ನಾವು ಮೊನ್ನೆಯಿಂದಲೂ ಕೂಡ ಹೇಳ್ತಾ ಇದ್ವಿ, ಸಿಂಧೂ ನದಿ ಒಪ್ಪಂದ ತಡೆ ಹಿಡಿಯಲಾಗಿರುವಂಥದ್ದೇ ಅದು ಯುದ್ಧಕ್ಕಿಂತ ಭೀಕರತೆಯನ್ನ ಸೃಷ್ಟಿ ಮಾಡಿರುವಂಥದ್ದು. ಪಾಕಿಸ್ತಾನದಲ್ಲಿ ಬಾಯಿ ಬಡ್ಕೊಳ್ಳುವಂತ ಪರಿಸ್ಥಿತಿ. ಮೊದಲೇ ಭಿಕ್ಷುಕರ ದೇಶ ಆಗಿದೆ, ಈಗ ಅಲ್ಲಿನ ಜನನೇ ಆಂತರಿಕ ಕ್ಷೋಭೆಯಾಗಿ ಇವ್ರ ವಿರುದ್ಧ ತಿರುಗಿ ಬೀಳೋದ್ರಲ್ಲಿ ನೋ ಡೌಟ್. ಪಾಕಿಸ್ತಾನ ವಿರುದ್ಧ ಯುದ್ಧ ಬೇಡ, ಕ್ರಮ ಆಗ್ಲಿ ಅಂತ ಹೇಳಿದ್ರು ನಿನ್ನೆ ಮಾತನಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದು, ಶಾಂತಿ ಪ್ರಿಯ ದೇಶ ಭಾರತ, ಯುದ್ಧ ಬೇಡ, ಕ್ರಮ ಕೈಗೊಳ್ಳಿ, ಕಠಿಣ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು. ಸಿಎಂ ನೀಡಿದ್ದಂತ ಹೇಳಿಕೆಗೆ ವಿಪಕ್ಷ ನಾಯಕ ಅಶೋಕ್ ಕಿಡಿಕಾರಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂಗೆ ಪಾಕಿಸ್ತಾನ ರತ್ನ ಅಂತ ಉಲ್ಲೇಖಿಸಿ ಲೇವಡಿಯನ್ನ ಮಾಡಿದ್ದಾರೆ ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು. ಬಾಲಿಶ ಹೇಳಿಕೆಗಳಿಂದ ಪಾಕ್ನಲ್ಲಿ ಫುಲ್ ಫೇಮಸ್ ಆಗ್ಬಿಟ್ಟಿದ್ದೀರಿ ಸಿದ್ದರಾಮಯ್ಯನವರೇ, ನೀವು ಪಾಕಿಗೆ ಭೇಟಿ ಕೊಟ್ರೆ ರಾಜಾತಿಥ್ಯ ಗ್ಯಾರಂಟಿ ನಿಮ್ಗೆ ಅಂತ ಅಶೋಕ್ ಅವರು ತಿಳಿದಿದ್ದಾರೆ. ದೇಶ ಅತ್ಯಂತ ಸೂಕ್ಷ್ಮ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರೆ. ಈ ಸ್ಥಿತಿಯಲ್ಲಿ ಶತ್ರು ರಾಷ್ಟ್ರದ ಕೈಗೊಂಬೆ ರೀತಿ ವರ್ತಿಸಿದ್ದೀರಾ, ದೇಶದ ಅತ್ಯಂತ ದೊಡ್ಡ ದುರಂತ ಅಂತ ವಾಗ್ದಾಳಿಯನ್ನ ಮಾಡಿದ್ದಾರೆ ಆರ್ ಅಶೋಕ್ ಅವರು. ನಿನ್ನೆ ಸ್ಟೇಟ್ಮೆಂಟ್ ಕೊಟ್ರು ಸಿದ್ದರಾಮಯ್ಯನವರು.
ಅಗತ್ಯ ಮಾಡಬೇಕಾದಂತ ಅಗತ್ಯ ಇಲ್ಲ. ಬಿಗಿ ಕ್ರಮಗಳು ತಗೋಬೇಕು ಅಷ್ಟೇ. ಭದ್ರತಾ ವ್ಯವಸ್ಥೆಯನ್ನ ಬಿಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯುದ್ಧದ ಪರ ಇಲ್ಲ. ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು. ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು. ಪ್ರಧಾನಮಂತ್ರಿ ಇರ್ಬೇಕಲ್ವಾ?
ಅವ್ರು ಬಿಹಾರ್ ಚುನಾವಣೆ ಪ್ರಚಾರಕ್ಕೆ ಹೋಗಿದ್ರು.
ಇದು ಯಾವ್ದು ಇಂಪಾರ್ಟೆಂಟು?
ಅದಕ್ಕೆ
ಯಾವ್ದು ಇಂಪಾರ್ಟೆಂಟ್ ಅಪ್ಪ? ಈಗ ಏನ್ ಮಾಡ್ತಾ ಇದ್ದಾರೆ, ಜನಗಳಿಗೆ ಟೋಪಿ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಿಮಗೆ ತೋರಿಸ್ತಾ ಇದೀವಿ ಆರ್ ಅಶೋಕ್ ಅವರ ಟ್ವೀಟ್ ಅನ್ನ. ಸಿದ್ದರಾಮಯ್ಯನವರು ನಿನ್ನೆ ಕೊಟ್ರಲ್ಲ, ಆ ಸ್ಟೇಟ್ಮೆಂಟ್ಗೆ ಅವರು ವಿರೋಧವನ್ನ ವ್ಯಕ್ತಪಡಿಸಿರುವಂಥದ್ದು. ತಮ್ಮ ಬಾಲಿಶ ಹೇಳಿಕೆಯಿಂದ ರಾತ್ರೋರಾತ್ರಿ ಪಾಕಿಸ್ತಾನದಲ್ಲಿ ವರ್ಲ್ಡ್ ಫೇಮಸ್ ಆಗ್ಬಿಟ್ಟಿದ್ದೀರಿ, ತಮಗೆ ಅಭಿನಂದನೆಗಳು, ಮುಂದೆಂದಾದ್ರೂ ತಾವು ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಬಿಟ್ರೆ ತಮಗೆ ರಾಜಾತಿಥ್ಯ ಗ್ಯಾರಂಟಿ, ಪಾಕಿಸ್ತಾನದ ಪರ ವಕಾಲತ್ತು ವಹಿಸಿದ ಮಹಾನ್ ಶಾಂತಿ ದೂತ ಅಂತ ಪಾಕಿಸ್ತಾನ ಸರ್ಕಾರ ತಮಗೆ ಅಲ್ಲಿನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂತ ನಿಶಾನಿಯೇ ಪಾಕಿಸ್ತಾನ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ ಸಿದ್ದರಾಮಯ್ಯನವರೇ. ದೇಶ ಅತ್ಯಂತ ಸೂಕ್ಷ್ಮ ಪರಿಸ್ಥಿತಿಯನ್ನು ಎದುರಿಸ್ತಿರುವಾಗ, ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿರುವಂತಹ ಸಂದರ್ಭದಲ್ಲಿ ಈ ರೀತಿ ಶತ್ರು ರಾಷ್ಟ್ರದ ಕೈಗೊಂಬೆಯಂತೆ ವರ್ತಿಸ್ತಾ ಇದ್ದೀರಲ್ಲ ನೀವು, ನಿಮ್ಮಂಥವರು ಸಾರ್ವಜನಿಕ ಬದುಕಿನಲ್ಲಿ ಇರುವಂಥದ್ದೇ ನಮ್ಮ ದೇಶದ ದುರಂತ ಅಂತ ಟ್ವೀಟ್ ಅನ್ನು ಮಾಡಿರುವಂಥದ್ದು. ಎಕ್ಸ್ನಲ್ಲಿ ಪೋಸ್ಟ್ ಅನ್ನು ಹಾಕಿದ್ದಾರೆ ಆರ್ ಅಶೋಕ್.
ಏನೋ pahalgam ನಲ್ಲಿ ಪ್ರವಾಸಿಗರ ನರಮೇಧ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂದಲೆಳೆ ಅಂತರದಲ್ಲಿ ಪಾರಾಗಿ ಬಂದಿರುವಂತದ್ದು ಹಾಸನದ ವ್ಯಕ್ತಿ. ಸಾಕಷ್ಟು ಜನ ಪಾರಾಗಿ ಬಂದಿದ್ದಾರೆ. ಸಾವನ್ನಪ್ಪಿದ್ದು 26 ಜನ ಅಲ್ವಾ, ಅಲ್ಲಿ ಇದ್ದಂಥವ್ರು 500ರಿಂದ 600 ಜನ. ತುಂಬಾ ಜನ ಸದ್ಯ ನಾವು ಪಾರಾಗಿ ಬಂದ್ಬಿಟ್ವಲ್ಲ ಅಂತ ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಹಾಗೆ ಮರುಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ಲಿ ಆ ತರ ಒಂದು ಘಟನೆ ಆಗ್ಬಿಡ್ತಲ್ಲ ಅಂತ. ಇನ್ನ ಪಾರಾಗಿ ಬಂದಂತ ಹಾಸನದ ವ್ಯಕ್ತಿ ನರಮೇಧಕ್ಕೂ ಮುನ್ನ ಅಲ್ಲೇ ಇದ್ರಂತೆ ಪ್ರಭಾಕರ್ ಅಂತ. ರಕ್ತಪಾತಕ್ಕೆ ಮುನ್ನ ಕೆಲವೇ ಕ್ಷಣಗಳಲ್ಲಿ ಅವ್ರು ಜಸ್ಟ್ ನಿರ್ಗಮಿಸಿದ್ರು, ಎಕ್ಸಿಟ್ ಆಗಿದ್ರು. ಹೊಳೆನರಸೀಪುರ ಪಟ್ಟಣದ ನಿವಾಸಿ ಅತ್ರಿ ಪ್ರಭಾಕರ್ ಸುರಕ್ಷಿತವಾಗಿ ಮನೆಗೆ ವಾಪಸ್ ಆಗಿದ್ದಾರೆ. ಅವರು ಅಲ್ಲಿನ ಆತಂಕದ ಪರಿಸ್ಥಿತಿ ಬಗ್ಗೆ ಮಾತನಾಡಿದ್ದಾರೆ. ಸದ್ಯ ನಾನು ಪಾರಾಗಿ ಬಂದ್ಬಿಟ್ಟೆ ಅಂತ. ಅಲ್ಲಿವರೆಗೂ ನಾನು ಅಲ್ಲೇ ಇದ್ದೆ. ಆ ಒಂದು ಘಟನೆ ಆಗುವಂತ ಸಂದರ್ಭದಲ್ಲಿ ಜಸ್ಟ್ ಎಕ್ಸಿಟ್ ಆದೆ, ಅಲ್ಲಿ ಜಸ್ಟ್ ಶೂಟ್ಔಟ್ ಆಗಿದೆ ಅಂತ.
ಎಲ್ಲಿಂದ ಬಂದಿದ್ದೀರಿ ಅಂತ ಕೇಳಿದೆ.
ಆಯ್ತು ಆಯ್ತು, ಕಳಿಸಿ ಕಳಿಸಿ.
ಅವರು ಶಿವಮೊಗ್ಗದಿಂದ ಬಂದಿದ್ದೀವಿ ಸರ್ ಅಂತ ಹೇಳಿದ್ರು. ಹೆಸರು ಕೇಳಿದೆ, ಮಂಜುನಾಥ್ ಸರ್ ಅಂತ ಹೇಳಿದ್ರು. ನಾನು ನನ್ನ ಹೆಸರು ಹೇಳಿದೆ. ನೀವೆಲ್ಲಿಂದ ಅಂತಂದರು, ನಾನು ಹಾಸನಿಂದ ಬಂದಿದ್ದೀನಿ ಅಂತ ಹೇಳಿದೆ. ಮಂಜುನಾಥ್ ಅವರು ಒಳಗಡೆ ಎಂಟ್ರಾದರು. ಆ ಜಾಗಕ್ಕೆ, ಆ ಸ್ಪಾಟ್ಗೆ ಅವ್ರು ಮಂಜುನಾಥ್ ಅವರು ಎಂಟ್ರಾದರು. ನಾವು ಆ ಜಾಗದಿಂದ ನಾವು ಎಕ್ಸಿಟ್ ಆದ್ವಿ. ಎಕ್ಸಿಟ್ ಆಗಿ ಹೊರಗಡೆ ಬಂದ್ವಿ. ಮಂಜುನಾಥ್ ಅವ್ರನ್ನ ಟೆರರಿಸ್ಟು ಶೂಟ್ ಮಾಡಿದ್ದಾರೆ ಅಂತ ನನಗೆ, ನಾನು ನಮ್ಮೂರಿಗೆ ಬಂದು ನಮ್ಮನೆ TV on ಮಾಡಿದಾಗಲೇ ಗೊತ್ತಾಗಿದ್ದು ಮಂಜುನಾಥ್ ಅವ್ರನ್ನ ಶೂಟ್ ಮಾಡಿದ್ದಾರೆ ಅಂತ. ಅವಾಗ ನಾನು ನಿಜವಾಗ್ಲೂ ದಿಗ್ಭ್ರಮೆಗೆ ಒಳಗಾಗೋದೆ. ಬಟ್ ಆ ವಿಡಿಯೋ ನೋಡೋದ್ರಲ್ಲಿ ಇವರು ಧರ್ಮವನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಅವಳ ಒಡ ಉಡುಪುಗಳನ್ನು ಬಿಚ್ಚಿ ಡಿಸೈಡ್ ಮಾಡ್ತಾಯಿದ್ರು, ತೀರ್ಮಾನ ಮಾಡ್ತಾಯಿದ್ರು ಅಂತ ಆ ಒಂದು ವಿಡಿಯೋಗಳಿಂದ ನಮಗೆ ಕನ್ಫರ್ಮ್ ಆಗುತ್ತೆ.
ನೋಡಿದ್ದೆ.
ಅಲ್ಲಿ ಸ್ಥಳೀಯರು ಈ ಅಟ್ಯಾಕ್ನ ನಿಜವಾಗ್ಲೂ ಖಂಡಿಸ್ತಾ ಇದ್ರು. ಯಾಕೆ ಅಂತಂದರೆ ಈ 3 ವರ್ಷದಿಂದ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ವಿ. ನಮ್ಮ ಕಾಶ್ಮೀರದಲ್ಲಿ ಹಣಕಾಸಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು. ನಮ್ಮ ಮಕ್ಕಳು ಮರಿನೆಲ್ಲ, ನಮ್ಮ ಮಕ್ಕಳುಗಳನ್ನೆಲ್ಲ ನಾವು ಚೆನ್ನಾಗಿ ಓದಿಸ್ಕೊತಾ ಇದ್ವಿ. ಈ ಅಟ್ಯಾಕ್ ಆಗಿರೋದ್ರಿಂದ ನಮ್ಮ ಆರ್ಥಿಕ ಪರಿಸ್ಥಿತಿ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಅನ್ನೋವಂಥ ಮಾತುಗಳನ್ನ ಆಡ್ಕೊಂಡು ಇದನ್ನು ನಿಜವಾಗ್ಲೂ ಅವರು ಮನಸ್ಪೂರ್ವಕವಾಗಿ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುಡಿ, 360 ಡಿಗ್ರಿ ಅಟ್ಯಾಕ್ ಮಾಡ್ತಾ ಇರುವಂತದ್ದು ಭಾರತ. ಯುದ್ಧಕ್ಕೂ ಮುಂಚೆ ಎಂತಹ ಒಂದು ಭೀಕರ ಪರಿಸ್ಥಿತಿಯನ್ನ ತಂದಿಡ್ಬೋದು, ಪಾಕಿಸ್ತಾನಿಗಳು ಬಾಯಿ ಬಡ್ಕೊಳ್ಬೋದು ಅಂತ ಪರಿಸ್ಥಿತಿಯನ್ನ ತಂದಿಡ್ತಾ ಇದೆ. ಒಂದು ರಾಜತಾಂತ್ರಿಕ ಒಂದು ಗಟ್ಟಿ ನಿಲುವುಗಳು, ಜಲಯುದ್ಧ ಕೂಡ ಆರಂಭ ಆದಂತೆ ಕಾಣಿಸ್ತಾ ಇದೆ. ಮತ್ತು ಒಂದ್ ಕಡೆ ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ರೆ ಯುದ್ಧಕ್ಕೆ ರೆಡಿ ಆದಂತೆ ಕಾಣಿಸ್ತಾ ಇದೆ ಭಾರತ. ಯಾಕೆಂದ್ರೆ ಆರ್ಮಿಯವರು, ನೇವಿಯವರು, ಮತ್ತು ಒಂದ್ ಕಡೆ ಏರ್ ಫೋರ್ಸ್ನವರು ಎಲ್ಲರೂ ಕೂಡ ಸನ್ನದ್ಧರಾಗಿದ್ದಾರೆ. ಯುದ್ಧಾಭ್ಯಾಸವನ್ನ ಮಾಡ್ಲಾಗ್ತದೆ. ಅದರ ಜೊತೆ ಜೊತೆಗೆ ಉಗ್ರರನ್ನು ಕೂಡ ಹುಡುಕಿ ಹುಡುಕಿ ಕೊಲ್ಲುವಂತ ಕೆಲಸ ಕೂಡ ಮಾಡ್ಲಾಗ್ತದೆ. NIA investigation ಒಂದ್ ಕಡೆ ಹೇಗೆಲ್ಲ ನೋಡ್ತಾ ಹೋಗ್ಬೋದು ಈ ಪರಿಸ್ಥಿತಿಯನ್ನ?
ಇವತ್ತಿನ ಸಂದರ್ಭವನ್ನ ನಾವು ಅನಲೈಸ್ ಮಾಡ್ಬೇಕಿದ್ರೆ ಪೃಥ್ವಿ, ಇಲ್ಲಿಯವರೆಗೂ ಆಗಿರ್ತಕ್ಕಂತಹ ವಿಚಾರಗಳು, ಯಾಕಂದ್ರೆ ನಮ್ಮ ಮೇಲೆ ದಾಳಿ ಆದ ಬಳಿಕ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಗಳನ್ನ ಮತ್ತೆ ಹೇಗೆ ಭಾರತ ಸರ್ಕಾರ ಇಡೀ ವಿಶ್ವದ ಜೊತೆಯಲ್ಲಿ ತನ್ನ ಕಮ್ಯುನಿಕೇಶನ್ ಅನ್ನ ಓಪನ್ ಮಾಡ್ಕೊಳ್ತಾ ಇದೆ ಅನ್ನುವಂಥ ವಿಚಾರವನ್ನ ಗಮನಿಸ್ತಾ ಹೋಗ್ಬೇಕಾಗತ್ತೆ. ಮೊದಲನೇದಾಗಿ ಇಲ್ಲಿಯ ತನಕ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜೊತೆಯಲ್ಲಿ 15 ವಿಶ್ವದ ನಾಯಕರು ನೇರವಾಗಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ದೂರವಾಣಿ ಸಂಪರ್ಕವನ್ನ ಮಾಡಿ ಮಾತನಾಡ್ತಾ ಇರುವಂತದ್ದು, ನೇರವಾಗಿ ಮಾತನಾಡ್ತಾ ಇದ್ದಾರೆ, ಸಂಪರ್ಕವನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಇವತ್ತು ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಎಕ್ಸ್ ನಲ್ಲಿ ಪೋಸ್ಟ್ ಅನ್ನ ಮಾಡಲಾಗಿದೆ. FBI ನ ಡೈರೆಕ್ಟರ್ ಆಗಿರ್ತಕ್ಕಂತಹ ಕಾಶ್ ಪಟೇಲ್ ಅವರು ಇವತ್ತು ಟ್ವೀಟ್ ಅನ್ನ ಮಾಡಿದ್ದಾರೆ. ನೋಡಿ, ಘಟನೆ ಆದ ಇಷ್ಟು ದಿನಗಳ ಬಳಿಕ ಅವರು ಇವತ್ತು ಟ್ವೀಟ್ ಅನ್ನ ಮಾಡಿ ಭಾರತಕ್ಕೆ ನಾವು ಸಾಂತ್ವನ ಹೇಳೋದ್ರ ಜೊತೆಯಲ್ಲಿ ಭಾರತಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ರೀತಿಯ ಸಹಾಯವನ್ನ ನಾವು ಮಾಡ್ತೀವಿ ಈ ಒಂದು ಉಗ್ರರ ವಿರುದ್ಧದ ಯುದ್ಧದಲ್ಲಿ ಅನ್ನುವಂತಹ ಮಾತನ್ನ ಅವರು ಪ್ರಸ್ತಾಪವನ್ನ ಮಾಡಿದ್ದಾರೆ. ನಾನು ಯಾಕೆ ಇದನ್ನ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೇನೆ ಅಂದ್ರೆ, ಇರ್ತಕ್ಕಂಥ ಕೆಲವೊಂದಿಷ್ಟು ಡೆವಲಪ್ಮೆಂಟ್ ಗಳ ಜೊತೆಯಲ್ಲಿ ಮತ್ತೊಂದಿಷ್ಟಾದ್ರೆ ಹೇಗೆ ಉಗ್ರರು ಇವರೇ ಇವರೇ ದಾಳಿಯನ್ನ ಮಾಡಿದ್ದಾರೆ ಅಂತ ಭಾರತಕ್ಕೆ ಗೊತ್ತಾಯ್ತು ಅಂತ ನೋಡೋದಾದ್ರೆ, ಕೆಲವಿಷ್ಟು ಎನ್ಕ್ರಿಪ್ಟೆಡ್ ಮೆಸೇಜ್ ಗಳೇನಿದಾವೆ ಅದನ್ನ ಡಿಕೋಡ್ ಮಾಡೋದ್ರಲ್ಲಿ ಅಮೆರಿಕಾದ FBI ಕೂಡ ಭಾರತಕ್ಕೆ ಸಹಾಯವನ್ನ ಮಾಡಿದೆ. ಹೀಗಾಗಿ ಇಂಡಸ್ ವಾಟರ್ ಟ್ರೀಟಿಯನ್ನ ಭಾರತ ಹಿಂದೆ ಸರಿದ್ರು ಕೂಡ ಇಲ್ಲಿಯ ತನಕ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಕ್ರಿಯೆಯನ್ನ ಅಮೆರಿಕ ಆಗ್ಲಿ ಅಥವಾ ಇತರೆ ವಿಶ್ವದ ನಾಯಕರಾಗ್ಲಿ ಕೊಟ್ಟಿಲ್ಲ. ಯಾಕಂದ್ರೆ ಭಾರತ ಇಲ್ಲಿ ವಿಕ್ಟಿಮ್ ಆಗಿದೆ, ಪಾಕಿಸ್ತಾನ ಇಲ್ಲಿ ದಾಳಿಯನ್ನ ಮಾಡಿರುವಂತದ್ದು, ಹಿಂಸೆಯನ್ನ ಪ್ರಚೋದನೆ ಮಾಡಿರುವಂತದ್ದು ಸ್ಪಷ್ಟವಾಗಿದೆ ಅಂತಕ್ಕಂಥದ್ದಾಗಿದೆ. ಹೀಗಾಗಿ ಭಾರತದ ನಿಲುವಿಗೆ ಮತ್ತು ಭಾರತದ ನಿರ್ಧಾರಕ್ಕೆ ವಿಶ್ವಾದ್ಯಂತ ಈಗ ಸದ್ಯಕ್ಕೆ ಸಪೋರ್ಟ್ ವ್ಯಕ್ತವಾಗ್ತಾ ಇರುವಂತದ್ದು. ಹಾಗಿದ್ರೆ ಈ ಸಪೋರ್ಟ್ ಅನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಸಪೋರ್ಟ್ ಅನ್ನ ಪಡೆದುಕೊಂಡಿರುವಂತಹ ಭಾರತ ಏನ್ ಮಾಡ್ತಾ ಇದೆ ಅಂತ ನೋಡೋದಾದ್ರೆ, ಒಂದು ಕಡೆ ನೀವು ಆಲ್ರೆಡಿ ಹೇಳಿದಾಗೆ 14 ಜನ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಏನಿದ್ದಾರೆ ಮತ್ತೆ ಈ ಒಂದು ದಾಳಿಗೆ ಸಂಬಂಧಪಟ್ಟ ಹಾಗೆ ಸಹಾಯ ಮಾಡಿರುವಂತಹ ಸಾಧ್ಯತೆ ಇರುವಂತಹ 14 ಜನರ ಟೆರರಿಸ್ಟ್ಗಳ ಹೆಸರನ್ನ ಗುರುತಿಸಲಾಗಿದೆ. ಜೊತೆಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಮತ್ತು ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರ ಮನೆಯನ್ನ ನಿರ್ದಾಕ್ಷಿಣ್ಯವಾಗಿ ನೆಲಸಮ ಮಾಡ್ಲಾಗ್ತಾ ಇದೆ, ಬಾಂಬ್ ಅನ್ನ ಇಟ್ಟು ಉಡಾಯಿಸಲಾಗ್ತಾ ಇದೆ. ಯಾಕಂದ್ರೆ ಇಷ್ಟು ದಿನ ಏನಾಗ್ತಾ ಇತ್ತು, ಯಾರಾದ್ರೂ ಉಗ್ರರು ಅವ್ರ ಮನೆಯಿಂದ ಹೋಗಿದ್ರೆ ಕೇವಲ ಉಗ್ರರನ್ನ ಶಿಕ್ಷೆ ಮಾಡ್ಲಾಗ್ತಾ ಇತ್ತು, ಅವರಿಗೆ ಸೈಲೆಂಟ್ ಆಗಿ ಸಪೋರ್ಟ್ ಮಾಡ್ತಾ ಇರುವಂತಹ ಕುಟುಂಬವನ್ನ ಬಿಡ್ಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಆ ನಿರ್ಧಾರಕ್ಕೆ ಬರ್ತಿಲ್ಲ. ಹೇಗೆ ಉಳಿದವರ ಕುಟುಂಬಗಳು ಕೂಡ ನರಳುತ್ತಾ ಇದ್ದಾವೋ ಅದೇ ರೀತಿಯಾಗಿ ಉಗ್ರರ ಕುಟುಂಬ ಕೂಡ ನರಳೋ ರೀತಿಯಾದಂತಹ ಕ್ರಮಗಳಿಗೆ ಸರ್ಕಾರಗಳು ಮುಂದಾಗ್ತಾ ಇದ್ದಾವೆ. ಎರಡನೇ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಆರ್ಮಿ ಇರ್ಬೋದು, ನೇವಿ ಇರ್ಬೋದು, ಏರ್ ಫೋರ್ಸ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಯುದ್ಧಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ನೋಡಿ, ಈಗ ನಮ್ಮ ಏರ್ ಫೋರ್ಸ್ ಬಂದಾಗ ಏರ್ ಫೋರ್ಸ್ ಅಂತೂ ಆಕ್ರಮಣ ಅನ್ನುವಂತ ಹೆಸರಿನಲ್ಲಿ ಯುದ್ಧಾಭ್ಯಾಸವನ್ನ ಮಾಡ್ತಾ ಇದೆ. ಮೊದಲ ಬಾರಿಗೆ ರಫೇಲ್ ಮತ್ತು Su-30 ಇವೆರಡೂ ಕೂಡ ಭಾರತದ ಪ್ರಮುಖವಾಗಿರ್ತಕ್ಕಂಥ ಯುದ್ಧ ವಿಮಾನಗಳು, ಅವೆರಡೂ ಕೂಡ ಕೋಆರ್ಡಿನೇಟ್ ಆಗಿ ಒಂದು ಈ ಯುದ್ಧಾಭ್ಯಾಸದಲ್ಲಿ ಪಾಲ್ಗೊಂಡಿರುವಂತದ್ದು. ಜೊತೆಗೆ ನಮ್ಮ ನೇವಿ ಕೂಡ ಈಗ ಸಾಕಷ್ಟು ಯುದ್ಧಾಭ್ಯಾಸದಲ್ಲಿ ಪಾಲ್ಗೊಳ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಪ್ರತಿದಿನ ಪೋಸ್ಟ್ ಕೂಡ ಮಾಡ್ತಾ ಇದೆ ನೇವಿ ಇದ್ರ ಬಗ್ಗೆ. ನಾವು ಸದಾ ಸಿದ್ಧರಾಗಿದ್ದೇವೆ, ಎನಿಮಿಗಳ ಅರ್ಥ ನಾವು ಮುಖವನ್ನ ಮಾಡಿದ್ದೇವೆ ಅಂತ ಹೇಳಿ ಟ್ವೀಟ್ ಅನ್ನ ಮಾಡಿ ಕೂಡ ಒಂದ್ ರೀತಿಯಿಂದ ಸೈ ಆಪ್ಸ್ ಏನಿದೆ, ಅಂದ್ರೆ ಸೈಕಾಲಜಿಕಲ್ ಆಪರೇಷನ್ಸ್ ಏನಿದೆ, ಅದರಲ್ಲೂ ಕೂಡ ಈ ಬಾರಿ ಭಾರತ ಹಿಂದುಳಿಯುವಂತ ಸಾಧ್ಯತೆಗಳಿಲ್ಲ, ಅಷ್ಟು ಒಂದು ಮಾಡ್ತಾ ಇರುವಂತದ್ದು. ಜೊತೆಗೆ ನಾವು BSF border security force ಏನಿದೆ, ಆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಕೂಡ ಹೇಗೆ ಆರ್ಟಿಲರಿ ಗನ್ಗಳನ್ನು ಸಿದ್ಧಪಡಿಸಿಕೊಂಡಿದೀವಿ, ಟ್ಯಾಂಕ್ಗಳು ಸಿದ್ಧವಾಗಿದ್ದಾವೆ, ಏನೆಲ್ಲ ಪ್ರಾಕ್ಟೀಸ್ ಮಾಡ್ತಿದೀವಿ ಅಂತೇಳಿ ಅವರು ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಾವು ಪ್ರಶ್ನೆ ಮಾಡಬಹುದು, ಇವೆಲ್ಲ ಗೌಪ್ಯ ಮಾಹಿತಿ ಅಲ್ವಾ, ಯಾಕೆ ಇದನ್ನು ಕೊಡ್ತಾ ಇದ್ದಾರೆ ಅಂದ್ರೆ ಅಲ್ಲೇ ನಮಗೆ ಸೈ ಆಪ್ಸ್ ಅಂತ ಬರುವಂತದ್ದು. ನಾವು ದಾಳಿಯನ್ನ ಎಲ್ಲಿ ಮಾಡ್ತೀವಿ, ಹೇಗ್ ಮಾಡ್ತೀವಿ, ಯಾವತ್ತು ಮಾಡ್ತೀವಿ ಎಂಬುದು ಯಾರಿಗೂ ಗೊತ್ತಿಲ್ಲ. ಆ ಕಾರಣದಿಂದಾಗಿ ಸರ್ವಸನ್ನದ್ಧವಾಗಿರುವಂತದ್ದು. ಅಂದ್ರೆ ಇಲ್ಲಿಂದ ಬರ್ಬೋದಾ, ಅಲ್ಲಿಂದ ಬರ್ಬೋದಾ, ಪಾಕಿಸ್ತಾನಕ್ಕೆ ಅದನ್ನ ಹ್ಯಾಂಡಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿ ಪಾಕಿಸ್ತಾನದಲ್ಲಿರುವಂತಹ ಸೇನೆ ಆಕ್ಟಿವ್ ಆಗಿ 6 ಲಕ್ಷ ಇರ್ಬೋದು, 6 ಲಕ್ಷ ಸೇನೆ ಇರ್ಬೋದು, ಅಣುಬಾಂಬ್ ಇರುವಂತಹ ಒಂದು ದೇಶ ಇರ್ಬೋದು. ಆದ್ರೆ ಅವರ ಆರ್ಥಿಕ ಸ್ಥಿತಿಯನ್ನ ನೋಡಬೇಕು. ಇವತ್ತು ಭಾರತದ ಫಾರಿನ್ ರಿಸರ್ವ್ಸ್ $683 ಬಿಲಿಯನ್ ಇದ್ರೆ, ಪಾಕಿಸ್ತಾನದ ಫಾರಿನ್ ರಿಸರ್ವ್ಸ್ ಇರುವಂತದ್ದು ಕೇವಲ $10 ಬಿಲಿಯನ್. ಅದರಲ್ಲೂ $4 ಬಿಲಿಯನ್ ಅನ್ನ ಸೌದಿ ಅರೇಬಿಯಾ ಅಲ್ಲಿಯ ಬ್ಯಾಂಕಿಂಗ್ ವ್ಯವಸ್ಥೆ ನಡಿಬೇಕು, ಆದ್ರೆ ನೀವು ವಿಡ್ರಾ ಮಾಡೋದಿಲ್ಲ ಅನ್ನುವಂತ ಕಂಡೀಷನ್ ಮೇಲೆ ಅಲ್ಲಿ ಇರೋದಕ್ಕೆ ಬಿಟ್ಟಿರುವಂತದ್ದು ಒಂದ್ ರೀತಿಯಿಂದ ಅವರಲ್ಲಿ ಅವರಿಗೆ ಒಂದು ಆಕ್ಸಿಜನ್ ಅನ್ನ ಕೊಡ್ತಾ ಇರುವಂತದ್ದು. ಹೀಗೆ ಆರ್ಥಿಕ ವ್ಯವಸ್ಥೆ ಇದೆ. ಇನ್ನು ಅವ್ರಿಗೆ ಇರುವಂತ ಶತ್ರುಗಳು ಒಂದು ಕಡೆ ಅಫ್ಘಾನಿಸ್ತಾನ, ಈ ಬ್ರಿಟಿಷರು ಹಾಕಿದಂತ ಡುರಂಡ್ ಲೈನ್ ಇದೆ, ಅದು ನಮ್ಮದಲ್ಲ, ನಾವು ಅದನ್ನು ಒಪ್ಪೋದಿಲ್ಲ. ಕ್ವೆಟಾವರೆಗೂ ಮತ್ತು ಕರಾಚಿವರೆಗೂ ಕೂಡ ಅದು ಅಫ್ಘಾನಿಸ್ತಾನವೇ, ಅದನ್ನ ನಾವು ಪಡೆದೇ ಪಡಿತೀವಿ ಅಂತ ಹೇಳಿ ಅವರು ಅಲ್ಲಿ ದಾಳಿಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಏನಿದೆ, ನಿನ್ನೆ ತಾನೇ ಬ್ಲಾಸ್ಟ್ ಮಾಡಿ 10 ಜನ ಪಾಕಿಸ್ತಾನಿ ಸೈನಿಕರನ್ನ ಕೊಂದಾಗಿದ್ದಾರೆ. ಹೀಗಾಗಿ ಆ ಸೇನೆಯನ್ನ ಈ ಕಡೆ ತರೋದಕ್ಕೆ ಸಾಧ್ಯ ಇಲ್ಲ. ಇನ್ನು ತೆಹರೀಕೆ ತಾಲಿಬಾನ್ ಅಂತಕ್ಕಂಥದ್ದೇನಿದೆ, ತೆಹರೀಕೆ ತಾಲಿಬಾನ್ ಅಂತೂ ಪಾಕಿಸ್ತಾನದವರನ್ನ ನಿದ್ದೆ ಮಾಡೋದಕ್ಕೂ ಬಿಡ್ತಾ ಅಷ್ಟು ದೊಡ್ಡ ಮಟ್ಟದ ದಾಳಿಯನ್ನ ಸಂಘಟಿಸ್ತಾ ಇದ್ದಾವೆ. ಅದ್ರ ಜೊತೆಗೆ ಸಿಂಧು ದೇಶ, ನಾವೇನು ಸಿಂಧು ಪ್ರಾಂತ ಇದೆ ಪಾಕಿಸ್ತಾನದ್ದು, ಅವರಂತೂ ನಾವು ಸಪರೇಟ್ ದೇಶ, ನಮಗೆ ಪಾಕಿಸ್ತಾನಕ್ಕೆ ಸಂಬಂಧನೇ ಇಲ್ಲ, ಸಿಂಧು ದೇಶ ಆಗಲೇಬೇಕು ಅನ್ನುವಂತ ಪಟ್ಟನ್ನ ಹಿಡಿದು ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಈ ಯುದ್ಧದಲ್ಲಿ ನಾವು ಸಹಕಾರವನ್ನ ಕೊಡೋದಿಲ್ಲ ಅಂತೇಳಿ already ಅಧಿಕೃತ ಖಾತೆಯಿಂದ ಟ್ವೀಟ್ ಗಳನ್ನ ಕೂಡ ಮಾಡ್ತಾ ಇದ್ದಾರೆ.
Okay
ಇನ್ನು ಗಿಲ್ಗಿಟ್ ಬಲ್ಟಿಸ್ತಾನಕ್ಕೆ ಬಂದಾಗ ಗಿಲ್ಗಿಟ್ ಬಲ್ಟಿಸ್ತಾನ್ ಕೂಡ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರೋದು. ನಾವ್ ಯಾಕೆ ಪಾಕಿಸ್ತಾನದ ಜೊತೆಯಲ್ಲಿ ಈ ಸೈನ್ಯದಲ್ಲಿ ಪಾಲ್ಗೊಳ್ಬೇಕು, ನಮಗೆ ಅದಕ್ಕೆ ಏನ್ ಸಂಬಂಧ ಅನ್ನುವಂತ ರೀತಿಯಲ್ಲಿ ಅವರೆಲ್ಲ ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ.
okay
ಅಂದ್ರೆ ಪಾಕಿಸ್ತಾನ ಲಿಟ್ರಲಿ ಇನ್ನ ಮೆಸ್ ಪೃಥ್ವಿ. ಹೀಗಾಗಿ ಅವರು ತಮ್ಮ ಆ ಒಂದು ಮೆಸ್ ಅನ್ನ ಸರಿಪಡಿಸ್ಕೊಳ್ಳೋದಕ್ಕೋಸ್ಕರ ಇಡೀ ದೇಶವನ್ನು ಒಗ್ಗಟ್ಟಿಸಬೇಕು ಅನ್ನುವಂತ ಉದ್ದೇಶದಿಂದ ಈ ದಾಳಿಯನ್ನ ಸಂಘಟಿಸಿದ್ರೆ ಅದೀಗ ತಿರುಗುಬಾಣವಾಗ್ತಾ ಇರೋದನ್ನ ಗಮನಿಸ್ತಾ ಇದೀವಿ ಪೃಥ್ವಿ.
ಓಕೆ. ಬಪ್ಪನಾಡಿನಲ್ಲಿ ಬ್ರಹ್ಮ ರಥೋತ್ಸವ ನಡೆಯುವಂತ ಸಂದರ್ಭದಲ್ಲಿ ರಥನೇ ಮುರಿದು ಬಿದ್ದಿತ್ತು. ಆ ಒಂದು ಅವಘಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತುಳುನಾಡಿನ ಕಾರ್ಣಿಕ ದೈವದ ರೋಷಾವೇಶ. ರಥ ಮುರಿದು ಬಿದ್ದಿದ್ದಕ್ಕೆ ಕಾರಣವನ್ನ ನೀಡಿರುವಂಥದ್ದು ದೈವ. ಬ್ರಹ್ಮ ರಥೋತ್ಸವ ನಡೆಯುವಂತ ಸಂದರ್ಭದಲ್ಲೇ ರಥ, ಬೃಹತ್ ರಥ ಅದು ಮುರಿದು ಬಿದ್ದಿತ್ತು. ಅದಕ್ಕೆ ಕಾರಣವನ್ನ ಕೊಟ್ಟಿದೆ ದೈವ. ಬ್ರಹ್ಮ ಕಲಶಕ್ಕೆ ಅವನನ್ನ ಕರೆಸಲೇಬೇಕು ಅಂತ ಹೇಳಿದೆ. ನಾನು ಬ್ರಹ್ಮ ಕಲಶದಲ್ಲಿ ಅವರನ್ನ ನೋಡಬೇಕು, ಬ್ರಹ್ಮರಥ ಮತ್ತೆ ಆಗ್ಬೇಕು ಅಂತ ಸೂಚನೆಯನ್ನ ಕೊಟ್ಟಿರುವಂಥದ್ದು ದೈವ.
ಏಪ್ರಿಲ್ 19ರಂದು ರಥೋತ್ಸವದ ವೇಳೆ ರಥ ಮುರಿದು ಬಿದ್ದಿತ್ತು. ರಥೋತ್ಸವ ನಡೆಯುವಂತ ಸಂದರ್ಭದಲ್ಲೇ ರಥ ಮುರಿದು ಬಿದ್ದಿತ್ತು. ದಕ್ಷಿಣ ಕನ್ನಡದ ಬಪ್ಪನಾಡಿನಲ್ಲಿ ನಡೆದಿದ್ದಂಥ ಒಂದು ಅವಘಡ. ಜಾರಂದಾಯ ದೈವದ ಆಕ್ರೋಶ, ಖಡಕ್ ಸೂಚನೆಯನ್ನ ಕೊಡಲಾಗಿದೆ. ದೇವಸ್ಥಾನದ ಆಡಳಿತದಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ, ಮುಂದೆ ಪ್ರಶ್ನಾ ಚಿಂತನೆಯನ್ನ ಮಾಡಿ ಬ್ರಹ್ಮ ಕಲಶ ಆಗ್ಬೇಕು, ಬ್ರಹ್ಮರಥ ಮತ್ತೆ ಆಗ್ಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ ದೈವದಿಂದ. ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಳದ ರಥೋತ್ಸವದ ವೇಳೆ ತೇರು ಮುರಿದು ಅವಘಡ ನಡೆದಿತ್ತು.
ಮಸ್ತ ವಿಚಾರ ಉಂಡು. ಬ್ರಹ್ಮಕಲಶದಾಗ ನಾನು ಕಾಲಿಗೆ ಲೆಪ್ಪುಲೆ ಪನ್ನಗ ಲೆಪ್ಪರ ಬುಡ್ಜೇರೆ ನಾನು ಎಂಗುತ್ತಿನ ಅಧಿಕಾರ ಬೇತ ವಾ ದೈವಗಳ ಇಜ್ಜಿ ಅಪಂಡ ಚಿಂತನೆ ಅಡಿ ಯಾನ್ ತೋಜುವೆ ಚಿಂತನೆ ಪಾಡೋಡೆ ಆಪುನವಳು ದಾನೆ ಚಿಂತನೆ ಪಾಡ್ನಗ ಯಾನ್ ಪೋದು ರಾಶಿಡು ಉಂಟುವೆ ಅಪ್ಪೆ ಉಳ್ಳಾಲ್ದಿನ ಬಾರಿ ಮಲ್ಲ ದೈವ ಒಂಜಿ ಉಂಡು ಹೂ ಉಂಡು ಕೇಳ್ ಮನ್ಪಿತ್ತಿನ ಪೊರ್ತುಡು ನಿಕಲ ನಾಳೆ ಪಾತ್ರ ಆ ಪೊರ್ತುಡು ಅರ್ನ ಪೂರ ಬೇಲೆ ಆವಡು ಬ್ರಹ್ಮಕಲಶ ಆದ ರಥ ಪುನರಪಿ ರಥೋತ್ಸವ ಆಪಿನ ಪೊರ್ತುಡು ಅಕಲ ತೆಪ್ಪರೆ ಆಪುಜಿಂದ ಪಂಡೆಡ ವಾರು ಇದ್ದು ಪೋಡು ಅಂತ ಪನ್ಪಿನ ಲೆಕ್ಕಾಚಾರ ಅವು ಎಂಕು ಇತ್ತ ಎದ್ದಡು ಬಿದಡುವೆ ಅರ್ನ ಕಣ ನೀರು ಉರೆಸದೆ ಉರೆಸದೆ ಅಂತ ಉಳ್ಳಾದಾರೆ ಚಿಂತೆ ಬೊಚ್ಚಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಅವನನ್ನ ಕರೆಸ್ಬೇಕು ಅಂತ ಹೇಳಿರುವಂತದ್ದು ದೈವ, ಅವನನ್ನ ಅಂದ್ರೆ ಯಾರು ಇಲ್ಲಿ, ಮತ್ತೆ ಪ್ರಶ್ನಾ ಚಿಂತನೆಯನ್ನ ಕೂಡ ಮಾಡಬೇಕು ಅಂತ ಹೇಳಿರುವಂತದ್ದು ಯಾವಾಗ ಮಾಡ್ಲಾಗುತ್ತಂತೆ ಪ್ರಶ್ನಾ ಚಿಂತನೆಯನ್ನ, ಏನೇನೆಲ್ಲ ಹೇಳ್ತು ನಿನ್ನೆ ದೈವ?
ಪೃಥ್ವಿ, ಇದು ಕೊಳಚಿ ಕಂಬಳ ಎಂಬಲ್ಲಿ ಆಗಿರುವಂಥದ್ದು. ಇದು ಬಪ್ಪನಾಡು ಕ್ಷೇತ್ರದ ಒಳಪಟ್ಟಂಥದ್ದು, ಅದರ ಅಧೀನಕ್ಕೆ ಒಳಪಟ್ಟಂಥದ್ದು. ಅಲ್ಲಿ ನೇಮೋತ್ಸವ ಆದಂತಹ ಸಂದರ್ಭದಲ್ಲಿ ಬಪ್ಪನಾಡಿನ ತಂತ್ರಿಗಳು ಕೂಡ ಇದ್ರು. ಜಾರಂದಾಯ ಮತ್ತು ಜಾರಂದಾಯ ಬಂಟ ದೈವದ ನೇಮೋತ್ಸವ, ಬಂಟ ದೈವ ಆಕ್ರಂದನವನ್ನು ಮಾಡಿರುವಂಥದ್ದು. ಯಾಕೆಂದ್ರೆ ಇಂತಹ ಘಟನೆ ಆಗ್ಬಾರ್ದಿತ್ತು, ದೇವಿ ಅಥವಾ ತಾಯಿ ಈ ರೀತಿಯ ಬ್ರಹ್ಮರಥೋತ್ಸವದಲ್ಲಿ ಅವಘಡ ಆಗ್ಬಾರ್ದಿತ್ತೆಂಬ ನೇರವಾದ ಸಂದೇಶವನ್ನು ಕೊಟ್ಟಿರುವಂಥದ್ದು. ಆನಂತರವಾಗಿ ನುಡಿಕಟ್ಟಿನಲ್ಲಿ ಜಾರಂದಾಯ ದೈವ ಹಲವು ವಿಚಾರಗಳನ್ನು ಹೇಳಿರುವಂಥದ್ದು. ಮುಂದೆ ಅಲ್ಲಿ ಪ್ರಶ್ನಾ ಚಿಂತನೆ ನೀಡಬೇಕು ಮತ್ತು ಬ್ರಹ್ಮ ಕಲಶೋತ್ಸವ ಆಗಬೇಕು, ಬ್ರಹ್ಮ ಕಲಶೋತ್ಸವ ಆದ ಸಂದರ್ಭದಲ್ಲಿ ತನಗೆ ನೇಮೋತ್ಸವವನ್ನು ಕೊಡಬೇಕು ಅನ್ನೋದನ್ನು ಹೇಳಿರುವಂಥದ್ದು. ಈ ಹಿಂದೆ ಬ್ರಹ್ಮ ಕಲಶ ಆದಂತಹ ಸಂದರ್ಭದಲ್ಲಿ ನನ್ನನ್ನು ಅಂದ್ರೆ ಜಾರಂದಾಯ ದೈವನನ್ನ ಅಲ್ಲಿ ಉಂಟು ಮಾಡಿಲ್ಲ ಮತ್ತು ಅದರ ನೇಮೋತ್ಸವ ಕೂಡ ಕೊಟ್ಟಿಲ್ಲ. ಹಾಗೆ ಮುಂದೆ ಬರುವಂತಹ ಬ್ರಹ್ಮ ಕಲಶದಲ್ಲಿ ತನಗೆ ನೇಮೋತ್ಸವವನ್ನು ಕೊಡಬೇಕು ಅನ್ನೋದು ಹೇಳಿರುವಂಥದ್ದು. ಮತ್ತು ಕ್ಷೇತ್ರದ ಹೊರಭಾಗದಲ್ಲಿರುವಂತಹ ಕ್ಷೇತ್ರ ಪಾಲಕನನ್ನು ಕೂಡ ಕರಿಬೇಕೆಂಬ ನೇರವಾದ ಸಂದೇಶವನ್ನ ದೈವ ಭಕ್ತರಿಗೆ ಕೊಟ್ಟಿರುವಂಥದ್ದು. ಮತ್ತೊಂದು ವಿಚಾರ, ಇಲ್ಲಿ ಗೊತ್ತಾಗಿರುವಂಥದ್ದು ಕ್ಷೇತ್ರದ ಒಳಗೆ ಯಾವುದೇ ಸಮಸ್ಯೆಗಳು ಇದೆ ಅನ್ನುವಂಥದ್ದು. ಯಾಕಂದ್ರೆ ಕ್ಷೇತ್ರದ ಅರ್ಚಕರು ಮತ್ತು ಆಡಳಿತ ಮಂಡಳಿ ನಡುವಿನ ವೈಮನಸ್ಸು ಅದು ಎಲ್ರಿಗೂ ಕೂಡ ಬಯಲಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ದೈವವೂ ಕೂಡ ಒಂದು ಸೂಚನೆ ಕೊಟ್ಟಿರುವಂಥದ್ದು, ಎಲ್ಲರೂ ಒಗ್ಗಟ್ಟಾಗಿ ಹೋಗಬೇಕು. ಪ್ರಶ್ನಾ ಚಿಂತನೆ ಇಟ್ಟ ಸಂದರ್ಭದಲ್ಲಿ ಎಲ್ಲಿ ಲೋಪ ಆಗಿದೆ, ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ನಾನೇ ಚಿಂತನೆಯನ್ನ ಮಾಡಿ ನಿಮ್ಗೆ ಉತ್ತರವನ್ನ ಕೊಡ್ತೀನಿ ಅನ್ನೋದನ್ನ ಜಾರಂದಾಯ ದೈವ ಹೇಳಿರುವಂಥದ್ದು. ಒಟ್ಟಿನಲ್ಲಿ ಜಾರಂದಾಯ ದೈವದ ಬಂಟದ ಆಕ್ರೋಶ ಮತ್ತು ಆಕ್ರಂದನ ನೆರೆದಿದ್ದಂತಹ ಎಲ್ಲ ಭಕ್ತರನ್ನ ಮತ್ತೆ ಆತಂಕಕ್ಕೆ ಉಂಟು ಮಾಡಿದೆ. ಯಾಕಂದ್ರೆ ಬಪ್ಪನಾಡು ಕ್ಷೇತ್ರ ಅನ್ನುವಂಥದ್ದು 9 ಮಾಗಣೆಯ ಭಕ್ತರು ಸೇರಿದಂತೆ ಇಡೀ ತುಳುವರ ನಂಬಿಕೆಯ ಅಸ್ಮಿತೆ ಅದು. ಹಾಗಾಗಿ ಆ ಅಸ್ಮಿತೆ ಮತ್ತೆ ಜೀವಂತವಾಗಿ ಉಳಿಬೇಕು, ಕ್ಷೇತ್ರದಲ್ಲಿ ಬ್ರಹ್ಮ ಕಲಶೋತ್ಸವ ಆಗ್ಬೇಕು, ಮತ್ತೆ ನೂತನ ಬ್ರಹ್ಮರಥದಲ್ಲಿ ದೇವಿ ರಥಾರೂಢರಾಗಬೇಕು ಅನ್ನೋದು ಅಸಂಖ್ಯಾತ ಭಕ್ತರ ಮನದಾಸೆ. ಪೃಥ್ವಿ.
ಕಬ್ಬನ್ ಪಾರ್ಕ್ ಅದು ಗೌರ್ಮೆಂಟ್ ಹಾಲಿಡೇ ದಿನ ಅಂತೂ ಆ ಭಾಗದಲ್ಲಿ ಓಡಾಡುವಂಥದ್ದೇ ದುಸ್ತರ ಅಂತ ಪರಿಸ್ಥಿತಿ ಇದೆ. ಸರ್ಕಾರಿ ರಜೆ ಬಂದ್ರೆ ಸಾಕು ಈ ಗೇಟ್ಗಳನ್ನ ಕ್ಲೋಸ್ ಮಾಡಲಾಗತ್ತೆ. ರಸ್ತೆಯ ಗೇಟ್ಗಳು ಕ್ಲೋಸ್ ಆಗೋದ್ರಿಂದ ಪರದಾಟವನ್ನ ಮಾಡ್ತಾರೆ ವಾಹನ ಸವಾರರು. ವಾಹನ ಸವಾರರು ನಿತ್ಯವೂ ಕೂಡ ಪರದಾಡಬೇಕಾದಂಥ ಪರಿಸ್ಥಿತಿ ಇದೆ ಅಲ್ಲಿ. ಗೇಟ್ ಕ್ಲೋಸ್ ಆದಂಥ ಸಂದರ್ಭ ಮೊದಲೇ ಯಾವಾಗಲೂ ಅಲ್ಲಿ ಪರದಾಟ ಮಾಡಬೇಕು, ಮೊದಲೇ ಟ್ರಾಫಿಕ್ ಜಾಮು. ಬೆಂಗಳೂರು ಅಂದ್ರೆ ಎಲ್ಲಿ ನೋಡಿದ್ರು ಟ್ರಾಫಿಕ್ಕು. ಅಂತಹ ಸಂದರ್ಭದಲ್ಲಿ ಇನ್ನ ಗೌರ್ಮೆಂಟ್ ಹಾಲಿಡೇ ಬಂದ್ರೆ ಸಾಕು ಕಬ್ಬನ್ ಪಾರ್ಕ್ ಅನ್ನ ಕ್ಲೋಸ್ ಮಾಡಲಾಗುತ್ತೆ. ಇದು ಬೆಂಗಳೂರಿನ ಕಬ್ಬನ್ ಪಾರ್ಕ್ ರಸ್ತೆಯ ಸುದ್ದಿ. ಸರ್ಕಾರ ರಜೆ ದಿನಗಳಲ್ಲಿ ಈ ರಸ್ತೆಯ ಗೇಟ್ಗಳನ್ನ ಬಂದ್ ಮಾಡಲಾಗ್ತದೆ. ವಾಹನ ಸವಾರರು ಸುಮಾರು 4ರಿಂದ 5 ಕಿಲೋಮೀಟರ್ ಸುತ್ತಿ ಓಡಾಡುವಂತ ಸ್ಥಿತಿ ಇದೆ. ವೀಕೆಂಡ್ ನಲ್ಲಿ ಕಬ್ಬನ್ ಪಾರ್ಕ್ ಸುತ್ತ ಟ್ರಾಫಿಕ್ ಜಾಮ್ ಆಗುತ್ತೆ. ವೀಕೆಂಡ್ ಸಂದರ್ಭದಲ್ಲಿ ಅವಾಗ್ಲೇ ಕ್ಲೋಸ್ ಮಾಡ್ತಾರೆ, ಯಾಕೆಂದ್ರೆ ಆ ಭಾಗದಲ್ಲಿ ಹೆಚ್ಚಿನ ಜನ ವೀಕೆಂಡ್ ನಲ್ಲೂ ಕೂಡ ಓಡಾಡ್ತಿರ್ತಾರೆ. 1 ಕಿಲೋಮೀಟರ್ ಸಂಚಾರಕ್ಕೆ ಅರ್ಧ ಗಂಟೆ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಕಬ್ಬನ್ ಪಾರ್ಕ್ ರಸ್ತೆ ಓಪನ್ಗೆ ಸಾರ್ವಜನಿಕರು ಒತ್ತಡವನ್ನ ಹಾಕ್ತಾ ಇದ್ದಾರೆ, ಓಪನ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಕ್ರಿಕೆಟ್ ಇದ್ದಾಗಂತೂ ಈ ರಸ್ತೆಯಲ್ಲಿ ಓಡಾಟನೇ ಕಷ್ಟ, ಓಡಾಡ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ 1 ಅವರ್ ನಿಂತ್ಕೊಳ್ಬೇಕಾಗತ್ತೆ. ನಾ ಕಬ್ಬನ್ ಪಾರ್ಕ್ ರಸ್ತೆ ಓಪನ್ ಮಾಡ್ಲಿಕ್ಕೆ ಒತ್ತಾಯವನ್ನ ಮಾಡ್ಲಾಗ್ತಾ ಇದೆ. ಸಂಚಾರದ ಹೊರೆಯನ್ನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ಲಾಗ್ತಾ ಇರುವಂಥದ್ದು. ಟ್ರಾಫಿಕ್ ಕಿರಿಕಿರಿ ಅದು ತಪ್ಪುತ್ತೆ, ಅದಕ್ಕೋಸ್ಕರನಾದ್ರೂ ಅಟ್ಲೀಸ್ಟ್ ಗೇಟ್ ಓಪನ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ ವಾಹನ ಸವಾರರು.
ತುಂಬ ಟ್ರಾಫಿಕ್ ಇರೋ ಆ ಗೇಟು ಈ ಗೇಟ್ ಎಲ್ಲ 3 ಗೇಟ್ ಕ್ಲೋಸ್ ಇರುತ್ತೆ. ನಾವು ಎಲ್ಲ ಸ್ಟೂಡೆಂಟ್ಸು, ಇವಾಗ ನಮಗೆ ಬರೋಕ್ಕೆ ಹೋಗೋಕ್ಕೆ ತುಂಬ ಟ್ರಾಫಿಕ್ ಇರುತ್ತೆ. MG road, stadium ಅಂತ, ಓಕೆನಾ. ಮತ್ತು ಇವಾಗ ಇದು ಕ್ಲೋಸ್ ಮಾಡೋದ್ರೆ ಇನ್ನೂ ಜಾಸ್ತಿ ಟ್ರಾಫಿಕ್ಕು ನಮಗೆ, ಅದಕ್ಕೆ ಕಷ್ಟ ಜಾಸ್ತಿ ಸರ್ ಬರೋಕ್ಕೆ ಹೋಗೋಕ್ಕೆ. ಆಫೀಸು ITಗೆ ಅದೆಲ್ಲ ಇರುತ್ತೆ, ತುಂಬ ಟ್ರಾಫಿಕ್ಕು ಬರೀ ಜಾಸ್ತಿ ಅಂದರೆ ಕಾರ್ಸು ಅದೆಲ್ಲ ಜಾಸ್ತಿ ಓಡಾಡತ್ತೆ ಈ ರೋಡ್ನಲ್ಲಿ, ಸ್ಟೇಡಿಯಂ ಇರೋದಕ್ಕೋಸ್ಕರ. ಮತ್ತು ಸ್ಟೇಡಿಯಂನಲ್ಲಿ ಏನಾದರೂ ಓಪನ್ ಇದ್ದರೆ ಸ್ಟೇಡಿಯಂ ಇನ್ನೂ ಜಾಸ್ತಿ traffic, MG road, Brigade road ಅಂತ. ಮ್ಯಾಚ್ ದಿವಸ ತುಂಬ ಟ್ರಾಫಿಕ್ ಇರುತ್ತೆ, ಆ ದಿವಸ ನಮಗೆ ಅನುಕೂಲ ಆಗಲ್ಲ.
ಅದು ತುಂಬ ಟ್ರಾಫಿಕ್ ಬರ್ತದೆ, ಯಾಕಂದರೆ ಸುತ್ತಾಕೊಂಡು ಬರ್ಬೇಕು. ಯಾಕಂದರೆ ಇವಾಗ ನಿನ್ನೆ ಮ್ಯಾಚ್ ಇದ್ದಿಂದ ಎಲ್ಲ ಸುತ್ತಾಕೊಂಡೇ ಬರ್ಬೇಕು. ಯಾಕಂದರೆ ಚಿನ್ನಸ್ವಾಮಿ ಸ್ಟೇಡಿಯಮಿಂದ ಈ ಎಂಟ್ರಿ ಪಾಯಿಂಟ್ ಇದೆ ಇಲ್ಲಿ, ಇಲ್ಲಿಂದ ಅದೊಂದು ಎಂಟ್ರಿ ಪಾಯಿಂಟ್ ಇದೆ, ಇಲ್ಲೊಂದು ಎಂಟ್ರಿ ಪಾಯಿಂಟ್, ಹಿಂಗಿಂದ ಹೋಗಬೇಕು. ಆದರೆ ಇವಾಗ ವಿಧಾನಸೌಧದಿಂದ ಬರಬೇಕಂದ್ರೆ ಸುತ್ತಾಕೊಂಡು ಬರಬೇಕು. ಹೈಕೋರ್ಟ್ಗೆ ಹೋಗೋದು, ಹೈಕೋರ್ಟ್ ಹೋಗೋರು, ಮೆಜಿಸ್ಟ್ರೇಟ್ ಕೋರ್ಟ್ ಹೋಗೋರು, ಎಲ್ಲರಿಗೂ ಟ್ರಾಫಿಕ್.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹಂಸ ಶ್ಯಾಮಲ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಂಸ, ಎವ್ರಿ ಸಂಡೇ ಅದರ ಜೊತೆಗೆ ಗೌರ್ಮೆಂಟ್ ಹಾಲಿಡೇ ಇರುವಂತ ಸಂದರ್ಭದಲ್ಲೂ ಕೂಡ ಕಬ್ಬನ್ ಪಾರ್ಕ್ ಅನ್ನ ಕ್ಲೋಸ್ ಮಾಡ್ತಾ ಇರುವಂತ ನಿಟ್ಟಿನಲ್ಲಿ ವಾಹನ ಸವಾರರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಮನವಿಯನ್ನ ಮಾಡ್ಕೊಂಡಿರುವಂತದ್ದು ಪೊಲೀಸ್ ಇಲಾಖೆಗೆ ಗೊತ್ತಾಗಿದೆಯಾ, BBMP ಗೊತ್ತಾಗಿದೆಯಾ, ಏನ್ ಹೇಳ್ತಾ ಇದ್ದಾರೆ? ಇದು ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇರುವಂತ ಕೂಗು.
ಖಂಡಿತವಾಗಿಯೂ ಈಗಾಗಲೇ ಏನು ಕಬ್ಬನ್ ಪಾರ್ಕ್ ಅನ್ನ ರಜೆ ದಿನಗಳಲ್ಲಿ, ಸರ್ಕಾರಿ ರಜೆ ದಿನಗಳಲ್ಲಿ ತೆರಿಬೇಕು ಅನ್ನುವಂತಹದ್ದು ಬೇಡಿಕೆ ವಾಹನ ಸವಾರರದ್ದು ತುಂಬಾ ಹಿಂದಿನಿಂದಲೂ ಕೂಡ ಇದೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ಒಂದು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂತಹ ಶಾಲಿನಿ ರಜನೀಶ್ ಅವ್ರಿಗೂ ಕೂಡ ಒಂದು ಮನವಿಯನ್ನ ಮಾಡಿದ್ರು. ಈ ಬಗ್ಗೆ ಒಂದು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಜೊತೆ ಒಂದು CS ಅವರು ಸಭೆಯನ್ನು ಕೂಡ ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡೋದಾದ್ರೆ ಕಬ್ಬನ್ ಪಾರ್ಕ್ ಉದ್ಯಾನವನ ಕಂಪ್ಲೀಟ್ ಆಗಿ ಒಂದು ಪರಿಸರವನ್ನು ಉಳಿಸುವುದಕ್ಕಾಗಿ ಮಾಡಿರುವಂತಹದ್ದು ಪಾರ್ಕ್ ಇದು. ಸೊ ಹೀಗಾಗಿ ಇಲ್ಲಿ ಏನಾದ್ರೂ ರಜೆ ದಿನಗಳ ಸಮಯದಲ್ಲೂ ಕೂಡ ಒಂದು ವೆಹಿಕಲ್ಸ್ಗಳ ಮೂವ್ಮೆಂಟ್ಗೆ ಒಂದು ಅವಕಾಶವನ್ನ ಕೊಟ್ರೆ ಇದರ ಒಂದು ಪರಿಸರ ಹಾಳಾಗುತ್ತೆ ಅನ್ನುವಂಥದ್ದನ್ನ ಹೇಳುವಂಥದ್ದು ಅನೇಕ ಒಂದು ವಾಕರ್ಸ್ಗಳ ಮನವಿ. ಸೊ ಹೀಗಾಗಿಯೇ ಈ ಒಂದು ಪ್ರಸ್ತಾವನೆಯನ್ನ ಏನು ಸಲ್ಲಿಸಿದ್ರು, ರಜೆ ದಿನಗಳಲ್ಲಿ ತೆರಿಬೇಕು, ಆ ವಾಹನ ಸವಾರರಿಗೆ ಒಂದು ಸಂಚಾರಕ್ಕೆ ಅನುಮತಿಯನ್ನ ಕೊಡಬೇಕು ಅನ್ನುವಂಥದ್ದನ್ನ ಆ ಒಂದು ಟ್ರಾಫಿಕ್ ಪೊಲೀಸ್ ಇಲಾಖೆಯಿಂದಲೂ ಕೂಡ ಹೇಳಿದ್ರು. ಆದ್ರೆ ಈ ಒಂದು ವಾಕರ್ಸ್ಗಳ ವಿರೋಧದಿಂದ ಈ ಒಂದು ಚರ್ಚೆ ಮಾಡಲಾಗಿತ್ತೇನು ಇತ್ತು ವಿಷಯ, ಅದನ್ನ ಅಲ್ಲಿಗೆ ಬಿಡಲಾಗಿದೆ. ಈ ಮತ್ತೊಂದು ಸುತ್ತಿನ ಮಾತುಕತೆಯನ್ನ ನಡೆಸಿ ಇದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ದನ್ನ ಈಗಾಗಲೇ ಹೇಳಿರುವಂತದ್ದು. ಯಾಕೆಂತ ಹೇಳಿದ್ರೆ ಸರ್ಕಾರಿ ದಿನಗಳಲ್ಲಿ ಈ ರೀತಿ ಗೇಟ್ಗಳನ್ನ ಕ್ಲೋಸ್ ಮಾಡೋದ್ರಿಂದ ಯಾವುದೇ ಒಂದು ಕಬ್ಬನ್ ಪಾರ್ಕ್ ಮೂಲಕವಾಗಿ ಒಂದು ವಿಧಾನಸೌಧ ರೋಡ್ ಇರ್ಬೋದು ಅಥವಾ KR circle ಇರಬಹುದು. ಹಾಗೆಯೇ ನಾವು ಮತ್ತೊಂದು ಕಡೆ ನೋಡೋದಾದ್ರೆ ಈ ಕಡೆ ಕೋರಮಂಗಲಕ್ಕೆ ಹೋಗುವಂತಹ ಒಂದು ರಸ್ತೆಗಳನ್ನು ಕೂಡ ಸಂಪರ್ಕವನ್ನ ಕಬ್ಬನ್ ಪಾರ್ಕ್ ನಿಂದ ಕಲ್ಪಿಸುತ್ತೆ. ಸೊ ಬೇರೆ ಕಡೆಗಳಿಂದ ಹೋಗೋದಾದ್ರೆ ಟ್ರಾಫಿಕ್ ಸಮಸ್ಯೆ ಹೆಚ್ಚಿರುತ್ತೆ ಅಂತ ಅನೇಕ ವಾಹನ ಸವಾರರು ಕಬ್ಬನ್ ಪಾರ್ಕ್ ಅನ್ನೇ ಬಳಕೆ ಮಾಡ್ತಾರೆ. ಆದ್ರೆ ವೀಕೆಂಡ್ ಟೈಮ್ಗಳಲ್ಲಿ ನೋಡ್ಬೋದು ಹೆಚ್ಚು ಜನರ ಓಡಾಟ ಇರುತ್ತೆ, ಪಾರ್ಕ್ಗಳಿಗೆ ಹೋಗ್ಬೇಕಂತ ಇರುತ್ತೆ ಅಥವಾ ಹೊರಗಡೆ ಸುತ್ತಾಡೋದಕ್ಕೆ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಗೇಟ್ಗಳನ್ನ, ಎಲ್ಲಾ ಗೇಟ್ಗಳನ್ನ ಕ್ಲೋಸ್ ಮಾಡೋದ್ರಿಂದ ಅವರಿಗೆ ತುಂಬಾನೇ ಹೆಚ್ಚಿನ ಸಮಸ್ಯೆ ಆಗ್ತಿದೆ. ವೀಕೆಂಡ್ ಅಲ್ಲಿ ನಾವು ಹೆಚ್ಚಾಗಿ ಒಂದು ಟ್ರಾಫಿಕ್ ಜಾಮ್ ಅನ್ನು ಕೂಡ ನಾವು ನೋಡ್ಬೋದು ಕಬ್ಬನ್ ಪಾರ್ಕ್ ಸುತ್ತಮುತ್ತ. ಅದರಲ್ಲಿ ಈಗ IPL match ನಡೀತಿರುವಂತದ್ದು. IPL match ಸಂದರ್ಭದಲ್ಲಂತೂ ಕೂಡ ಅಲ್ಲೆಲ್ಲವೂ ಕೂಡ ಗಾಡಿಗಳನ್ನ ಪಾರ್ಕಿಂಗ್ ಮಾಡಲಾಗುತ್ತೆ. ಹಾಗೆಯೇ ಬೇರೆ ಕಡೆಗಳಲ್ಲಿ ಒನ್ ವೇ ಕೂಡ ಮಾಡಲಾಗುತ್ತೆ, ಹೆಚ್ಚು ಟ್ರಾಫಿಕ್ ಆಗುತ್ತೆ ಅಂತ. ಸೊ ಈ ನಿಟ್ಟಿನಲ್ಲಿ ಜನರು ಹೆಚ್ಚು ಒಂದು ನಡಿಬೇಕು. ಜೊತೆಗೆ ಒಂದು ಗಂಟೆಗಟ್ಟಲೆ ಟ್ರಾಫಿಕ್ ನಲ್ಲಿ ನಿಲ್ಲುವಂತಹ ಪರಿಸ್ಥಿತಿಯನ್ನ ವಾಹನ ಸವಾರರು ಸದ್ಯಕ್ಕೆ ಎದುರಿಸ್ತಿರುವಂತದ್ದು. ಆದ್ರೆ ಮತ್ತೊಂದು ಕಡೆ ಒಂದು ಪರಿಸರ ದೃಷ್ಟಿಯನ್ನ ಇಟ್ಕೊಂಡು ನೋಡೋದಾದ್ರೆ ಕಬ್ಬನ್ ಪಾರ್ಕ್ಗೆ ವಾಹನ ಸಂಚಾರ ಬೇಡ ಅನ್ನುವಂಥದ್ದೇ ಅನೇಕರ ಒಂದು ವಾದ ಆಗಿದೆ, ಮನವಿ ಕೂಡ ಆಗಿದೆ. ಸೊ ಹೀಗಾಗಿಯೇ ಸರ್ಕಾರಿ ರಜೆ ದಿನಗಳಲ್ಲಿ ಈ ಒಂದು ಕಬ್ಬನ್ ಪಾರ್ಕ್ ಅನ್ನ ತೆರಿಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆ ಏನಿದೆ ಅದರ ಬಗ್ಗೆ ಸರ್ಕಾರ ಏನ್ ಗಮನ ಹರಿಸುತ್ತೆ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಎರಡೂ ದೃಷ್ಟಿಕೋನದಿಂದ ಇಟ್ಕೊಂಡು ಒಂದು ವಾಹನದ ದಟ್ಟಣೆ ಹಾಗೂ ಮತ್ತೊಂದು ಪರಿಸರ ಒಂದು ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ, ಪೊಲ್ಯೂಟ್ ಆಗುತ್ತಾ ಕಬ್ಬನ್ ಪಾರ್ಕ್ ಅನ್ನುವಂಥದ್ದನ್ನ ನೋಡ್ಕೊಂಡು ಇವರ ಒಂದು ನಿರ್ಧಾರಕ್ಕೆ ಈಗ ಮುಂದಾಗಿರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಯಾವ ರೀತಿ ಸರ್ಕಾರ ಒಂದು ಕ್ರಮ ಕೈಗೊಳ್ಳುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಾಗಿತ್ತು. ಆದ್ರೆ ಪ್ರೆಸೆಂಟ್ ಅಂತೂ ಇಲ್ಲಿ ಸುತ್ತಮುತ್ತಲು ಓಡಾಡುವಂತಹ ಜನರಿಗೆ ಟ್ರಾಫಿಕ್ ನ ಒಂದು ಬಿಸಿ ಹೆಚ್ಚಾಗಿನೇ ತಡ್ತಿದೆ ಪೃಥ್ವಿ.